ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ chikkamagaluru ಇವರ ಸಹಕಾರದೊಂದಿಗೆ chikkamagaluru ಜಿಲ್ಲಾ ಮಟ್ಟದ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ 1045ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ 13ರಂದು ಅಜ್ಜಂಪುರ ತಾಲೂಕಿನ ಶಿವನಿ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ದೇವಾಂಗ ಸಂಘದ ಅಧ್ಯಕ್ಷ ಭಗವತಿ ಹರೀಶ್ ತಿಳಿಸಿದರು.
ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇದೇ 13ನೇ ತಾರೀಕು ಭಾನುವಾರ devara daasimayya ಜಯಂತಿಯನ್ನು ಶಿವನಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತೇವೆ. ಇದಕ್ಕೆ ಸಹಕಾರ chikkamagaluru ದೇವಾಂಗ ಸಂಘ, chikkamagaluru ಜಿಲ್ಲಾ ದೇವಾಂಗ ಸಂಘ, ಶ್ರೀ ಬನಶಂಕರಿ ಮಹಿಳಾ ಸಂಘ ಹಾಗೂ chikkamagaluru ಜಿಲ್ಲೆಯ ಎಲ್ಲ ದೇವಾಂಗ ಸಂಘಗಳು, chikkamagaluru ಜಿಲ್ಲೆಯ ಎಲ್ಲ ದೇವಾಂಗ ಸಂಘಗಳು, ಮಹಿಳಾ ಸಂಘಗಳು ಇವರ ವತಿಯಿಂದ 13ನೇ ತಾರೀಕು ಶಿವನಿಯಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ವಿಜೃಂಭಣೆಯಿಂದ ಮುಖ್ಯವಾಗಿ ಶಿವನಿ ಸುತ್ತಮುತ್ತಲ ಗ್ರಾಮದ ಸದಸ್ಯರು, ಗ್ರಾಮದ ಮುಖಂಡರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಾವು ಹೊರಗಿನ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಸುಮಾರು ಈ ಕಾರ್ಯಕ್ರಮಕ್ಕೆ ಸುಮಾರು 3,000ರಿಂದ 4,000 ಜನ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ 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 ದಿವ್ಯ ಸಾನ್ನಿಧ್ಯ ಶ್ರೀ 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 ಶಿವಾನಂದ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಅದೇ ಗ್ರಾಮದ ದೇವಾಂಗ ಸಮಾಜದ ಅಧ್ಯಕ್ಷರಾದ ಎಸ್ ಜಿ ಚಂದ್ರಶೇಖರ್ ಅವರು ವಹಿಸಿಕೊಂಡಿದ್ದಾರೆ. ಉದ್ಘಾಟನೆಯನ್ನು ಶ್ರೀ ಬಿ ಎಚ್ ಶ್ರೀನಿವಾಸ್, ಶಾಸಕರು, ತರೀಕೆರೆ ವಿಧಾನಸಭಾ ಕ್ಷೇತ್ರ ಅವರು ನಡೆಸಿಕೊಡ್ತಾ ಇದ್ದಾರೆ. ದೇವರ ದಾಸಯ್ಯನವರ ಭಾವಚಿತ್ರಕ್ಕೆ ಕೆ ನಾರಾಯಣ್, ರಾಜ್ಯಸಭಾ ಸದಸ್ಯರು, ಬೆಂಗಳೂರು ಇವರು ನಡೆಸಿಕೊಡ್ತಾ ಇದ್ದಾರೆ. ಸಾಧನಶ್ರೀ ಪುಸ್ತಕ ಬಿಡುಗಡೆಯನ್ನು ಶ್ರೀ ಡಿ ಎಸ್ ಸುರೇಶ್, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ chikkamagaluru ಹಾಗೂ ಮಾಜಿ ಶಾಸಕರು ತರೀಕೆರೆ ಇವರು ನಡೆಸಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಬಿಂದುವಾಗಿ chikkamagaluru ನಗರದ ಶ್ರೀಮತಿ ಹೇಮಾವತಿ ಚಂದ್ರಶೇಖರ ಅಂತೇಳಿ ಸಾಹಿತಿಗಳು ಹಾಗೂ ನಿವೃತ್ತ ಶಿಕ್ಷಕರು ಹಾಗೂ chikkamagaluru ಜಿಲ್ಲೆಯ ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಿದ್ದರು. ನಿಮಗೆಲ್ಲ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀವಿ. ಅವರನ್ನ ಎಲ್ಲ ಒಂದೇ ಒಬ್ಬರನ್ನೇ ದೇವಾಂಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅಂತ, ಒಬ್ಬರಿಗೆ ದೇವಾಂಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅಂತೇಳಿ ನಾವು ಎಲ್ಲ ಒಮ್ಮತ ತೀರ್ಮಾನ ಮಾಡಿ ಅವರಿಗೆ ದೇವಾಂಗ ರತ್ನ ಪ್ರಶಸ್ತಿಯನ್ನ ಅಲ್ಲಿ ನೀಡ್ತಾ ಇದ್ದೀವಿ. ಆ ದೇವಾಂಗ ರತ್ನ ಪ್ರಶಸ್ತಿಯನ್ನು chikkamagaluru ನಗರದ ಶ್ರೀ ಎಸ್ ಎಲ್ ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರು chikkamagaluru, ಇವರ ಅಮೃತ ಹಸ್ತದಿಂದ ಅವರಿಗೆ ದೇವಾಂಗ ರತ್ನ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಈ ಮತ್ತು ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿರ್ತೇವೆ. ಅದಕ್ಕೆ SSC PUC pass ಒಂದಿಬ್ರು ನಾಲ್ಕು ನಾಲ್ಕು ಜನಕ್ಕೆ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದೀವಿ.
ಮಾನವರ ಮಾನವನ್ನು ಮುಚ್ಚುವಂತ ಕಾಯಕವನ್ನು ಪ್ರಾರಂಭದಲ್ಲಿ ಮಾಡಿದಂಥವರು ದೇವಾಂಗರು. ಅಂತ ಒಂದು ಕಾಯಕ ಮಾಡ್ತಂತವ್ರು ಇವತ್ತು ಅವರ ಬದುಕು ಏನಾಗಿದೆ, ಮೂರಾ ಬಟ್ಟೆ ಆಗಿದೆ. ಆ ಉತ್ತರ ಕರ್ನಾಟಕದಲ್ಲಿ ಗೊತ್ತಾಗುತ್ತೆ. ನಮ್ಮ ಕಡೆ ಹೆಚ್ಚು ಕಾಯಕ ಮಾಡ್ತಿರ್ಲಿಲ್ಲ ಅದನ್ನ. ಎಲ್ಲೋ ನಮ್ಮ ಅಜ್ಜರ ಮುತ್ತಜ್ಜರು ಮಾಡ್ತಾ ಇದ್ರು ನೇಕಾರಿಕೆಯನ್ನ. ಈಗ ಹುಡುಕಿದ್ರು ಸಹ ಸಿಗೋದಿಲ್ಲ ಮಗ್ಗಗಳು, ಗೊತ್ತಿದೆ ಸಾಹೇಬರಿಗೆ ಅಲ್ವಾ, ಮಗ್ಗಗಳು ಸಿಗ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವರ ಒಂದು ವಚನಗಳನ್ನ, ಇವರ ಜೀವನವನ್ನ ಪರಿಚಯಿಸುವ ಒಂದು ದೃಷ್ಟಿಯಿಂದ 2010ನೇ ಇಸ್ವಿಯಿಂದ ಘನ ಸರ್ಕಾರ ಏನ್ ಮಾಡ್ತು, devara daasimayya ಜಯಂತಿಯನ್ನ ಅಧಿಕೃತವಾಗಿ ಹೊರಡಿಸ್ತು. ಅವಾಗಿನಿಂದ ಪ್ರಾರಂಭವಾದಾಗಿನಿಂದ ಪ್ರತಿ ವರ್ಷ ಚಿಕ್ಕಮಗಳೂರಲ್ಲಿ 3 ವರ್ಷ ಮಾಡಿದ್ವಿ, ನಂತರ ಕಡೂರಲ್ಲಿ 3 ವರ್ಷ ಮಾಡಿದ್ವಿ ಜಿಲ್ಲಾ ಮಟ್ಟದನ್ನ. ಆಮೇಲೆ ಕಡೂರು ತಾಲೂಕು ಆಯ್ದ ಕೇಂದ್ರಗಳಲ್ಲಿ ದೊಡ್ಡ ದೊಡ್ಡ ಊರುಗಳಲ್ಲಿ 3 ವರ್ಷ ಮಾಡಿದ್ವಿ. ಇದು 10ನೇ ವರ್ಷ ಮಾಡ್ತಾ ಇರೋದು ನಾವು ಈ ದಾಸಿಮಯ್ಯ ಜಯಂತಿಯನ್ನ. ಹಾಗಾಗಿ ಹೆಚ್ಚು ಜನಸಂಖ್ಯೆಯಲ್ಲಿದೆ, ಅಲ್ಲಿಯೇ ಹೋಗಿ ನಾವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಅವರು ಮನಪೂರ್ವಕವಾಗಿ ಒಪ್ಪಿದ್ದಾರೆ. ಜಿಲ್ಲಾ ದೇವಾಂಗ ಸಂಘದವರು, ನಗರ ದೇವಾಂಗ ಸಂಘದವರು ಸಹ ಇದಕ್ಕೆ ಸಹಕಾರ ಕೊಡ್ತಾರೆ. ಇಡೀ ನಮ್ಮ ಸಮಾಜವೂ ಸಹ ಸಹಕಾರ ಕೊಡ್ತಾರೆ. ತಾವೆಲ್ಲರೂ ಸಹ ಆ ದಿನ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಅದು ಅವರ ಕಂಚಿನ ಪ್ರತಿಮೆಯೊಂದಿಗೆ ಮತ್ತು ಭಾವಚಿತ್ರದೊಂದಿಗೆ ಪ್ರಮುಖ ರಾಜಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆಯೊಂದಿಗೆ ನಾವು ಕುವೆಂಪು ರಂಗಮಂದಿರವನ್ನು ಪ್ರವೇಶಿಸ್ತೀವಿ.
ಕಲಾ ತಂಡಗಳು ಯಾವ ಅಂತ ಹೇಳ್ಬೇಡ.
ಅದಾದ ನಂತರ ವೇದಿಕೆ ಕಾರ್ಯಕ್ರಮ ಇರುತ್ತದೆ ಅದ್ದೂರಿಯಾಗಿ. ಅದಾದ ನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ಕನಿಷ್ಠ 3,000 ರಿಂದ 4,000 ಜನ ಸೇರೋ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಎಲ್ಲ ನೀವು ಬಂದು ನಮ್ಗೆ ಸಹಕಾರ ಮಾಡಿಕೊಡ್ಬೇಕಾಗಿ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ಚಂದ್ರಶೇಖರ್, ನಿರಂಜನ್, ನಾಗರಾಜ್, ಸಿಂಗಟಗೆರೆ ಸಿದ್ದಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.